Welcome. Siri Kannada 2024 syllabus, 10th standard. 14ನೇ ಪದ್ಯ ವೀರಲವ, ಕ್ವಶನ್ ಆನ್ಸರ್ part 2. ಪದಗಳ ಅರ್ಥ. ಅಂಜಿ ಮೀನ್ಸ್ ಹೆದರಿ, ಅಬ್ಧಿಪ ಅಂದರೆ ವರುಣ, ಉಪವನ ಮೀನ್ಸ್ ಧ್ಯಾನವನ, ಕದಳಿ ಮೀನ್ಸ್ ಬಾಳೆ, ತುರಂಗ ಮೀನ್ಸ್ ಕುದುರೆ, ನೆತ್ತಿ ಮೀನ್ಸ್ ಹಣೆ, ಬಂಜೆ ಮೀನ್ಸ್ ವಂದ್ಯ, ತತ್ಸಮ ತದ್ಭವ ಇದೆ. ಬಡಿ ಮೀನ್ಸ್ ಹೊಡೆ, ಚಚ್ಚು, ಲಿಖಿತ ಅಂದ್ರೆ ಬರಹ, ವಾಸಿ ಅಂದ್ರೆ ಪ್ರತಿಜ್ಞೆ. ಅಗಡು ಮೀನ್ಸ್ ಶೌರ್ಯ, ಹಾರ್ಪರ್ ಮೀನ್ಸ್ ಸಮರ್ಥರು, ಊರ್ವಿ ಮೀನ್ಸ್ ಭೂಮಿ, ರಚಿಸು ಮೀನ್ಸ್ ಸಂಚರಿಸು, ನೃಪ ಮೀನ್ಸ್ ದೊರೆ, ಬಸ್ಸೂರು ಮೀನ್ಸ್ ಹಸುರು. ಸಂತಾನವಿಲ್ಲದವಳು, ಮುಳಿ ಮೀನ್ಸ್ ಕೋಪ, ವಾಜಿ ಮೀನ್ಸ್ ಕುದುರೆ, ಹಯ ಮೀನ್ಸ್ ಕುದುರೆ. ಅಭ್ಯಾಸ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಜೈಮಿನಿ ಭಾರತ ಕಾವ್ಯವನ್ನು ಬರೆದ ಕವಿ ಯಾರು? ಜೈಮಿನಿ ಭಾರತ ಕಾವ್ಯವನ್ನು ಬರೆದ ಕವಿ ಲಕ್ಷ್ಮೀಶ. 2. ಯಜ್ಞಾಶ್ವವನ್ನು ಕಟ್ಟಿದವರು ಯಾರು? ತನ್ನ ಉತ್ತರೀಯದಿಂದ ಲವನು ಕುದುರೆಯನ್ನು ಕಟ್ಟಿದನು. ಮೂರನೇ ಪ್ರಶ್ನೆ, ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ತನ್ನ ಉತ್ತರೀಯದಿಂದ ಲವನು ಕುದುರೆಯನ್ನು ಕಟ್ಟಿದನು. 4. ಮುನಿಸುತರು ಹೆದರಲು ಕಾರಣವೇನು? ಶ್ರೀರಾಮನ ಕಡೆಯವರು ಬಂದು ಹೊಡೆಯುವರು ಎಂದು ಮುನಿಸುತರು ಹೆದರುತ್ತಿದ್ದರು. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ವಾಲ್ಮೀಕಿ ಆಶ್ರಮಕ್ಕೆ ಯಜ್ಞಾಶ್ವವು ಬಂದ ಬಗೆಯನ್ನು ವಿವರಿಸಿ. ರಾಮನು ಅಶ್ವಮೇಧ ಯಾಗವನ್ನು ಕೈಗೊಂಡು ಸಂಚಾರಕ್ಕೆ ತೆರಳಿದ. ಕುದುರೆಯ ಬೆಂಗಾವಲಿಗೆ ಶತ್ರುಘ್ನನನ್ನು ಕಳಿಸುತ್ತಾನೆ. ದೇಶ, ಪಟ್ಟಣ, ಉಪವನಗಳನ್ನು ಸುತ್ತಾಡುತ್ತಾ ಈ ಅಶ್ವಕುದುರೆಯು ವಾಲ್ಮೀಕಿ ಆಶ್ರಮಕ್ಕೆ ಬಂದಿತು. ಎರಡನೇದ್ದು, ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು? ಯಜ್ಞಾಶ್ವದ ಹಣೆಯಲ್ಲಿದ್ದ ಲಿಖಿತದಲ್ಲಿ ಈ ಭೂಮಿಯ ಮೇಲೆ ಕೌಸಲ್ಯಾಪುತ್ರನಾದ ರಾಮನು ಈ ಯಜ್ಞಾಶ್ವವನ್ನು ಬಿಟ್ಟಿರುವನು. ವೀರ ನೆನೆಸುವನು ಇದನ್ನು ಕಟ್ಟಲಿ.
ಎಂಬುದಾಗಿ ಬರೆದಿತ್ತು. ಮೂರನೇದು, ಕುದುರೆಯನ್ನು ಕಟ್ಟುವ ವಿಚಾರದಲ್ಲಿ ಮುನಿಸುತರಿಗೂ ಲವನಿಗೂ ನಡೆದ ಸಂವಾದವನ್ನು ಬರೆಯಿರಿ. ಯಜ್ಞಾಶ್ವವು ವಾಲ್ಮೀಕಿ ಆಶ್ರಮವನ್ನು ಹೊಕ್ಕು ಗರಿಕೆ ಹುಲ್ಲನ್ನು ಮೇಯುವುದನ್ನು ಕಂಡ ಲವನು ಮುನಿಕುಮಾರರೊಡನೆ ಕುದುರೆ ಬಳಿ ಬಂದು ನೋಡಲು ಅದು ರಾಮನು ಕಳುಹಿಸಿದ ಅಶ್ವಮೇಧದ ಕುದುರೆಯೆಂದು ತಿಳಿಯಿತು. ಅದರ ಮೇಲೆ ವೀರನೆನಿಸುವವನು ಇದನ್ನು ಕಟ್ಟಲಿ ಎಂದು ಬರೆದುದನ್ನು ಕಂಡು ಲವ ಕೋಪದಿಂದ ಕುದುರೆಯನ್ನು ಹಿಡಿದು ಆತನ ಗರ್ವವನ್ನು ಬಿಡಿಸದಿದೊಡೆ ನನ್ನ ವೀರಮಾತೆಯನ್ನು ಬಂಜೆಯೆನ್ನುವುದಿಲ್ಲವೇ ಎಂದು ತನ್ನ ಉತ್ತರೀಯದಿಂದ ಕುದುರೆಯನ್ನು ಕಟ್ಟಿ ಬಾಳೆಯ ಗಿಡಕ್ಕೆ ಅದನ್ನು ಬಿಗಿದನು. ಇದನ್ನು ಕಂಡ ಮುನಿಕುಮಾರರು ಹೆದರಿ, ಲವನೇ ಬೇಡ ಬೇಡ, ಇದು ಶ್ರೀರಾಮನ ಕುದುರೆ, ಅದರ ಕಡೆಯವರು ಬಂದು ನಮ್ಮನ್ನು ಬಡಿಯುವರು, ಬಿಟ್ಟು ಬಿಡು ಎಂಬುದಾಗಿ ಲವನಿಗೆ ಹೇಳತೊಡಗಿದರು. ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು? ಲವನು ಯಜ್ಞಾಶ್ವವನ್ನು ನೋಡಿ ಮೊದಲು ಆಶ್ಚರ್ಯಪಟ್ಟನು. ನಂತರ ಅದರ ಹಣೆಯ ಮೇಲೆ ಬರೆದುದನ್ನು ಓದಲು ಅದು ರಾಮನ ಅಶ್ವಮೇಧದ ಕುದುರೆಯೆಂದು ವೀರರಾದವರು ಕಟ್ಟಬಹುದು ಎಂಬುದಾಗಿ ಬರೆದುದನ್ನು ಓದಿ ಕುಪಿತಗೊಂಡು ತನ್ನ ಉತ್ತರೀಯವನ್ನು ಕಟ್ಟಿ ಆತನ ಗರ್ವವನ್ನು ಬಿಡಿಸದಿದೊಡೆ ನನ್ನ ವೀರಮಾತೆಯನ್ನು ಜನರು ಬಂಜೆಯೆನ್ನುವುದಿಲ್ಲವೇ ಎನ್ನುತ್ತಾ ಕುದುರೆಯನ್ನು ಎಳೆದುಕೊಂಡು ಬಾಳೆಯ ಗಿಡವೊಂದಕ್ಕೆ ಬಿಗಿದನು. ಲವನ ಸ್ವಾಭಿಮಾನದ ಗುಣ, ತನ್ನ ಶೌರ್ಯದ ಮೇಲೆ ಇದ್ದ ನಂಬಿಕೆ, ತನ್ನ ಮಾತೆಯಾದ ಸೀತಾಮಾತೆಯ ಗೌರವವನ್ನು ಹೆಚ್ಚಿಸುವುದು. ರಾಮನು ತಂದೆಯೆಂದು ತಿಳಿಯದ ಲವ ಆತನ ಗರ್ವವನ್ನು ಅಳಿಸಬೇಕೆಂದು ಅವನು ಕ್ರೋಧಗೊಂಡು ಯಜ್ಞಾಶ್ವವನ್ನು ಕಟ್ಟಿದನು. 2. ಲವನ ನಡವಳಿಕೆ ಮೆಚ್ಚುಗೆಯಾಯಿತೇ ಏಕೆ? ಲವನ ನಡವಳಿಕೆ ಎಲ್ಲರೂ ಮೆಚ್ಚುವಂತಹುದು. ಬಾಲ್ಯದಲ್ಲಿಯೇ ಆತನ ಸ್ವಾಭಿಮಾನ, ವೀರೋಚಿತ ಮಾತುಗಳು, ಆತನ ಶೌರ್ಯ, ತನ್ನ ತಾಯಿಯ ಬಗ್ಗೆ ಇದ್ದ ಗೌರವ ಎಂತಹವರನ್ನು ಬೆರಗುಗೊಳಿಸುತ್ತದೆ. ವಾಲ್ಮೀಕಿ ಮಹರ್ಷಿಗಳು ವರುಣನ ಆಹ್ವಾನಕ್ಕೆಂದು ಹೋದ ಸಮಯದಲ್ಲಿ ಆಶ್ರಮದ ಸುಂದರ ಉದ್ಯಾನವನವನ್ನು ನೋಡಿಕೊಳ್ಳುವ ಜವಾಬ್ದಾರಿ ಈತನದಾಗಿರುತ್ತದೆ. ಇದೇ ಸಮಯದಲ್ಲಿ ಯಜ್ಞಾಶ್ವವು ವಾಲ್ಮೀಕಿ ಆಶ್ರಮದೊಳಗೆ ನುಗ್ಗಿ ಗರಿಕೆ ಹುಲ್ಲು ಮೇಯುತ್ತಿರುವುದನ್ನು ಕಂಡು ಮೊದಲು ಆಶ್ಚರ್ಯ ಹಾಗೂ ಕೋಪ ಬರುವುದು. ಮುನಿಕುಮಾರರೊಡನೆ ಕುದುರೆಯ ಬಳಿ ಬಂದು ನೋಡಲು ಅದರ ಮೇಲೆ ಬರೆದ ಲೇಖನವನ್ನು ಓದಿ ಲವನು ಮತ್ತಷ್ಟು ಕೋಪಗೊಳ್ಳುವುದು ಸಹಜವಾಗಿಯೇ ಇತ್ತು.
ಏಕೆಂದರೆ ರಾಮನಷ್ಟೇ ಶೌರ್ಯದ ಗುಣ ಆತನಲ್ಲಿ ರಕ್ತಗತವಾಗಿ ಬಂದಿತ್ತು. ಅಲ್ಲದೆ ಸೀತಾಮಾತೆಯ ಸನ್ನಡತೆಯ ಋಷಿಗಳ ಆಶೀರ್ವಾದ, ಸಕಲ ಶಾಸ್ತ್ರಗಳ ಅರಿವು, ಸಮಯಕ್ಕೆ ತಕ್ಕ ಸದಾಲೋಚನೆಗಳು ಬಾಲಕನಾದ ಲವನಲ್ಲಿ ಕಾಣಬಹುದು. ಮುನಿಕುಮಾರರೊಡನೆ ನಡೆದ ಸಂವಾದದಿಂದ ಆತನ ವೀರೋಚಿತ ಗುಣಗಳು ಮನದಟ್ಟಾಗುತ್ತವೆ. ಮುನಿಕುಮಾರರು ರಾಮನ ಕಡೆಯವರು ಬಂದು ಬಡಿಯುವರು ಎಂಬ ಮಾತು ಕೇಳಿದ ಲವನು ತಕ್ಷಣವೇ ಬಿಲ್ಲನ್ನು ಹೆದೆಗೇರಿಸಿ ಜೀಗೈಯುವುದಕ್ಕೆ ಸಿದ್ಧನಾದುದು ಆತನ ಸ್ವಾಭಿಮಾನ ಶೌರ್ಯಕ್ಕೆ ಸಾಕ್ಷಿಯಾಗಿದೆ. ಇಂತಹ ಸ್ವಾಭಿಮಾನಿ ವೀರಲವನ ನಡವಳಿಕೆ ಎಲ್ಲರಿಗೂ ಮೆಚ್ಚುಗೆಯಾಗುವುದು. ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. 1. ರಘುದ್ವಹನ ಸೋಲ್ಗೇಳಿ ನಮಿಸಲ್. ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ಲಕ್ಷ್ಮೀಶ ಕವಿಯು ರಚಿಸಿರುವ ವೀರಲವ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಇದನ್ನು ಲಕ್ಷ್ಮೀಶನ ಜೈಮಿನಿ ಭಾರತದಿಂದ ಆರಿಸಲಾಗಿದೆ. ಸಂದರ್ಭ: ಯಜ್ಞಾಶ್ವವು ದೇಶ, ನಗರ, ಉಪವನಗಳೆಲ್ಲೆಡೆಯಲ್ಲಿಯೂ ಸಂಚರಿಸುತ್ತಿರಲು ಕೆಲವರು ನೃಪನಿಗೆ ಹೆದರಿ ನಮಸ್ಕರಿಸುತ್ತಿದ್ದರೆಂಬ ಸಂಗತಿಯನ್ನು ಸೂಚಿಸುವ ಸಂದರ್ಭ ಇದಾಗಿದೆ. ಸ್ವಾರಸ್ಯ: ಯಜ್ಞದ ಕುದುರೆ ಬಂದ ನಗರದ ರಾಜರು ಅದರ ಸದ್ದು ಕೇಳುತ್ತಲೇ ಬಂದು ಶಕ್ತಿಭಾವದಿಂದ ನಮಿಸಿ ಅದಕ್ಕೆ ಶರಣಾಗುವುದರ ಮೂಲಕ ಶ್ರೀರಾಮನಿಗೆ ಶರಣಾಗುತ್ತಿದ್ದರು ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಎರಡನೆಯದು, ತನ್ನ ಮಾತೆಯಂ ಸರ್ವಜನಮು ಬಂಜೆಯನ್ನದಿದರ್ಪುದೇ. ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ಲಕ್ಷ್ಮೀಶ ಕವಿಯು ರಚಿಸಿರುವ ವೀರಲವ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಇದನ್ನು ಲಕ್ಷ್ಮೀಶನ ಜೈಮಿನಿ ಭಾರತದಿಂದ ಆರಿಸಲಾಗಿದೆ. ಸಂದರ್ಭ: ಲವನು ಯಜ್ಞಾಶ್ವದ ಲೇಖನವನ್ನು ಓದಿ ತನ್ನ ಉತ್ತರೀಯವನ್ನೇ ಕುದುರೆಯ ಕುತ್ತಿಗೆಗೆ ಕಟ್ಟಿ ಬಾಳೆಯ ಗಿಡದ ಕಡೆಗೆ ಅದನ್ನು ಕಟ್ಟಲು ಹೋಗುತ್ತಿರಲು ಮುನಿಕುಮಾರರು ಹೆದರಿ ಬೇಡ ಬೇಡ, ಬಿಟ್ಟು ಬಿಡು ಕುದುರೆಯನ್ನು ಎಂದಾಗ ವೀರಲವನು ಈ ಮಾತನ್ನು ಹೇಳಿದನು. ಸ್ವಾರಸ್ಯ: ಬಿಟ್ಟು ಬಿಡು ಕುದುರೆಯನ್ನು ಎಂದ ಮುನಿಕುಮಾರರ ಮಾತಿಗೆ ಲವನು ನಾನು ಈ ಕುದುರೆಯನ್ನು ಬಿಟ್ಟು ಬಿಟ್ಟರೆ ನನ್ನ ಮಾತೆಯನ್ನು ಎಲ್ಲ ಜನರು ಬಂಜೆ ಎನ್ನದಿರುವರೆ ಎಂಬುದಾಗಿ ನುಡಿಯುವ ಮಾತೆ ಈ ವಾಕ್ಯದ ಸ್ವಾರಸ್ಯ.
ಮೂರನೇದು, ಅರಸುಗಳ ವಾಜಿಯಂಬಿಡು. ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ಲಕ್ಷ್ಮೀಶ ಕವಿಯು ರಚಿಸಿರುವ ವೀರಲವ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಇದನ್ನು ಲಕ್ಷ್ಮೀಶನ ಜೈಮಿನಿ ಭಾರತದಿಂದ ಆರಿಸಲಾಗಿದೆ. ಸಂದರ್ಭ: ಲವನು ಕುದುರೆಯ ಲೇಖನವನ್ನು ಓದಿ ತನ್ನ ಉತ್ತರೀಯದಿಂದ ಕುದುರೆಯನ್ನು ಕಟ್ಟಿ ಬಾಳೆಯ ಗಿಡಕ್ಕೆ ಬಿಗಿಯಲು ಹೊರಟಾಗ ಮುನಿಕುಮಾರರು ಲವನಿಗೆ ಈ ಮಾತನ್ನು ಹೇಳಿದರು. ಸ್ವಾರಸ್ಯ: ಲವನಿಗೆ ಕುಮಾರರು ಕುದುರೆಯನ್ನು ಬಿಟ್ಟು ಬಿಡು, ಬಿಟ್ಟು ಬಿಡು, ಇದು ಶ್ರೀರಾಮನ ಕುದುರೆ, ಆ ರಾಜನ ಕಡೆಯವರು ಬಂದು ನಮ್ಮನ್ನು ಬಡಿಯುವರು ಎಂಬುದಾಗಿ ಹೇಳುವುದೇ ಈ ವಾಕ್ಯದ ಸ್ವಾರಸ್ಯವಾಗಿದೆ. ನಾಲ್ಕನೇದು, ಜಾನಕಿಯ ಮಗನಿದಕ್ಕೆ ಬೆದರುವನೇ. ಪ್ರಸ್ತಾವನೆ. ಪ್ರಸ್ತುತ ಈ ವಾಕ್ಯವನ್ನು ಲಕ್ಷ್ಮೀಶ ಕವಿಯು ರಚಿಸಿರುವ ವೀರಲವ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಇದನ್ನು ಲಕ್ಷ್ಮೀಶನ ಜೈಮಿನಿ ಭಾರತದಿಂದ ಆರಿಸಲಾಗಿದೆ. ಸಂದರ್ಭ: ಮುನಿಕುಮಾರರು ಈ ಕುದುರೆ ರಾಜನದು, ಬಿಟ್ಟು ಬಿಡು ಎಂದಾಗ ವೀರಲವನು ಈ ವಾಕ್ಯವನ್ನು ಹೇಳಿದನು. ಸ್ವಾರಸ್ಯ: ಮುನಿಕುಮಾರರ ಮಾತಿಗೆ ಉತ್ತರವಾಗಿ ವೀರಲವನು, ನಾನು ಜಾನಕಿ ಮಾತೆಯ ವೀರಮಾತೆಯ ವೀರಪುತ್ರನು, ನಾನು ಆ ರಾಜರಿಗೆಲ್ಲ ಹೆದರುವುದಿಲ್ಲ ಎಂಬುದಾಗಿ ನುಡಿದಿರುವುದೇ ಈ ವಾಕ್ಯದ ಸ್ವಾರಸ್ಯವಾಗಿದೆ. ಹೊಂದಿಸಿ ಬರೆಯಿರಿ. ಒಂದನೆಯದು ದೇವನೂರು ಲಕ್ಷ್ಮೀಶ, 2 ಕೌಸಲ್ಯೆ ರಾಮ, 3 ವರುಣ ಅಬ್ಧಿಪ, 4 ವಾಲ್ಮೀಕಿ ಮುನಿ, 5 ತುರಂಗ ಅಶ್ವ. ಭಾಷಾ ಚಟುವಟಿಕೆ. ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿ. ಸೋಲ್ಗೇಳಿ, ಸೋಲ್ ಪ್ಲಸ್ ಕೇಳಿ ಕ್ರಿಯಾ ಸಮಾಸ. ನಲ್ಗುದುರೆ, ನಲ್ ಪ್ಲಸ್ ಕುದುರೆ ನಲ್ಗುದುರೆ ಕರ್ಮಧಾರೆಯ ಸಮಾಸ. ಯಾವುದು ಅನ್ನೋದಕ್ಕೆ ಉತ್ತರ ಬರ್ತದೆ. ಬೀಲ್ಗೊಂಡು, ಬಿಲ್ ಪ್ಲಸ್ ಕೊಂಡು ಬೀಳ್ಗೊಂಡು ತತ್ಪುರುಷ ಸಮಾಸ. ಬಿಲ್ಗಿರುವ ನೆದೆಸಿ, ಬಿಲ್ ತಿರುವನ್ ಏರಿಸಿ ಕ್ರಿಯಾ ಸಮಾಸ. ಪೂದೋಟ, ಹೂವಿನ ತೋಟ ಪೂದೋಟ ತತ್ಪುರುಷ ಸಮಾಸ.
ಸಮತದ್ಭವ ಬರೆಯಿರಿ. ವೀರ ಯಜ್ಞ ಬಂಜೆ. ತತ್ಸಮ ವೀರ ಬೀರ ಯಜ್ಞ ಜನ್ನ ವಂದ್ಯ ಬಂಜೆ. ಚರಿಸುತ್ತ ದ್ವರದ ಚರಿಸುತ್ತ ದ್ವರದ ಚರಿಸುತ್ತ ಪ್ಲಸ್ ಅದ್ವರದ ಸವರ್ಣ ದೀರ್ಘ ಸಂಧಿ. ನಿಜಾಶ್ರಮ ನಿಜ ಪ್ಲಸ್ ಆಶ್ರಮ ದೀರ್ಘ ಆಗ್ತದೆ, ಅ ಪ್ಲಸ್ ಆ ಸೇರಿ ಆನೆ ಆಗ್ತದೆ ನಿಜಾಶ್ರಮ ಸವರ್ಣ ದೀರ್ಘ ಸಂಧಿ. ಲೇಖನವನೋದಿ ಲೇಖನ ಪ್ಲಸ್ ಅನ್ನು ಪ್ಲಸ್ ಓದಿ ಲೇಖನವನೋದಿ ಇಲ್ಲಿ ವ ಆಗಮ ಆಗ್ತದ, ವಕಾರಾಗಮ ಸಂಧಿ. ತೆಗೆದುತ್ತರಿಯ ಯಂ ಯಮಂ ತೆಗೆದು ಉತ್ತರಿಯ ಮಂ ಸವರ್ಣ ದೀರ್ಘ ಸಂಧಿ. ಇಲ್ಲಿ ಸಣ್ಣ ಓದದು ಒಳಗ ದೊಡ್ಡ ಉ ಆಗ್ತದ ಬಂದು ಅದಕ್ಕೆ ಸವರ್ಣ ದೀರ್ಘ ಸಂಧಿ. ಬೇಡ ಬೇಡರಸುಗಳ್ ಬೇಡ ಪ್ಲಸ್ ಬೇಡ ಪ್ಲಸ್ ಅರಸುಗಳ್ ಲೋಪಸಂಧಿ. ಅ ಹೋಗ್ತದ ಅ ಬರ್ತದ. ನಿಂತಿರ್ದನು ನಿಂತು ಪ್ಲಸ್ ಇರ್ದನು ನಿಂತಿರ್ದನು ಇದು ಸಂಸ್ಕೃತ ಪದ ಇರೋದ್ರಿಂದ ಎಣ್ ಸಂಧಿ. ಇಲ್ಲಿ ಲೋಪ ಆಗ್ತದೆ, ಊ ಲೋಪ ಆಗ್ತದೆ ಇಲ್ಲಿ. ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ ಲಕ್ಷಣ ಬರೆಯಿರಿ. ಪೂರ್ವಿಯಳ್ ಕೌಸಲ್ಯ ಪಡೆದ ಕುವರಂ ರಾಮ ನೋರ್ವನೇ ವೀರನಾಥನ ಯಜ್ಞ ತುರಗಮಿದು ನಿರ್ವಹಿಸಲಾರ್ಪರಾಡೋಡಂ ತಡೆಯಲೆಂದಿರ್ದ ಲೇಖನವನೋದಿ. ಇಲ್ಲಿ ಉ ದೀರ್ಘಸ್ವರ ಇರೋದ್ರಿಂದ ಗುರು ಬರ್ತದೆ. ವಿ ಇಲ್ಲಿ ಆಕ್ಚುಲಿ ಪೂರ್ವಿ ಇದು ಲಘು ಆಗ್ಬೇಕು ಆಕ್ಚುಲಿ, ಇದು ಒತ್ತಕ್ಷರ ಇರೋದ್ರಿಂದ ಇದ್ರ. ಏಳ್ ಯೋ ಇದನ್ನು ಲಘು ಆಗ್ತದೆ. ಉಳ್ ಅದಲ್ಲ ಇಲ್ಲೇ ಹಾಕಿ ಗುರು ಲಘು ಲಘು ಲಘು. ಕೌಸಲ್ಯೆ ಕೌ ಏನಲ್ಲ ಇದು ಅವು ಇರೋದ್ರಿಂದ ಗುರು ಬರ್ತದೆ, ದೀರ್ಘಸ್ವರ ಇರೋದ್ರಿಂದ. ಅಲ್ಲೇ ಇಲ್ಲಿ ಗುರು ಬರ್ತದೆ. ಯಾಕಂತಂದ್ರ ಒಂದ್ ಸೆಕೆಂಡ್ ಅಲ್ಲೇ ಹಿಂದಿಂದ್ರಾಗೆ ಹಾಕ್ತೀನಿ. ಪೂರ್ವಿಯೋಳ್ ಇದು ಊ ಲಘು ಬರ್ತದೆ ಇಲ್ಲಿ, ಇಲ್ಲ ಇದು ಗುರು ಬರ್ತದೆ. ಒಂದ್ ಸೆಕೆಂಡ್.
ಇಲ್ಲಿ ಗುರು ಬರ್ತದೆ, ಯಾಕಂದ್ರೆ ಇಲ್ಲಿ ಉರ್ವಿ ದೀರ್ಘ ಒತ್ತಕ್ಷರ ಇರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕ್ಬೇಕು. ಲಘು ಇದ್ರು, ಹ್ರಸ್ವಸ್ವರ ಇದ್ರು ಇದಕ್ಕೆ ಲಘು ಬರ್ತದೆ. ಸೊಳ್ ಇಲ್ಲಿ ಲಘು ಆಗ್ತದೆ, ಇದನ್ನು ಲಘು ಆಗ್ತದೆ. ಕೌಸಲ್ಯೆ ಅವು ಗುರು ಆಗ್ತದೆ. ಸ ಲೇ ಇಲ್ಲಿ ಲಕ್ ಯದೊತ್ತು ಒಂದಿರೋದ್ರಿಂದ ಇದು ಒತ್ತಕ್ಷರ ಇರೋದ್ರಿಂದ ಇದರ ಹಿಂದಿನ ಅಕ್ಷರ ಗುರು ಆಗ್ತದೆ, ಇದು ಲಘು ಆಗ್ತದೆ. ಪ ಡೇ the ಎಲ್ಲ ಹ್ರಸ್ವಸ್ವರ ಅದಾವ ಇವು, ಇವಕ್ಕೆಲ್ಲ ಲಘು ಹಾಕ್ಬೇಕು. ಕುವರಂ ಹ್ರಸ್ವಸ್ವರ ಲಘು ಲಘು, ಇದು ಅಮ್ ಇರೋದ್ರಿಂದ ಇದ್ರೊಳಗ ಇದಕ್ಕ ಗುರು ಬರ್ತದೆ. ರಾ ದೀರ್ಘಸ್ವರ ಇರೋದ್ರಿಂದ ಗುರು, ಮ ಲಘು. ನೋರ್ವನೇ ವೀರನಾಥನ್ ಇಲ್ಲಿ ಗುರು ಬರ್ತದೆ, ಯಾಕಂದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರ, ಇದಕ್ಕೆ ಲಘು ಬರ್ತದೆ. ನೇ ಇದಕ್ಕೆ ಗುರು ಬರ್ತದೆ, ದೀರ್ಘಸ್ವರ. ವೀರನಾಥನ ಇದು ದೀರ್ಘಸ್ವರ ಇರೋದ್ರಿಂದ ಗುರು ಆಗ್ತದೆ. ರ ಹ್ರಸ್ವಸ್ವರ ಅದ ಲಘು ಬರ್ತದ. ನಾ ದೀರ್ಘ ಇರೋದ್ರಿಂದ ಗುರು ಬರ್ತದ. ಇವೆರಡು ಲಘು ಬರ್ತಾವ ಹ್ರಸ್ವಸ್ವರ ಇರೋದ್ರಿಂದ. ಯಜ್ಞ ಒತ್ತಕ್ಷರದ ಹಿಂದಿನ ಅಕ್ಷರದ ಗುರು ಹಾಕ್ಬೇಕು ಹ್ರಸ್ವಸ್ವರ ಇದ್ರು, ಇದಕ್ಕೆ ಲಘು ಬರ್ತದ. ತುರಗ ಲಘು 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 ಎಲ್ಲ ಹ್ರಸ್ವಸ್ವರ ಅದ. ತುರಗಮಿದು. ನಿರ್ವಹಿಸಲಾರ್ಪ ನೀ ಇದಕ್ಕೆ ಗುರು ಬರ್ತದ, ಒತ್ತಕ್ಷರದ ಹಿಂದಿನ ಅಕ್ಷರ ರ್ವ ಇದಕ್ಕೆ ಲಘು ಬರ್ತದ. ಈ ಹ್ರಸ್ವಸ್ವರ ಅದ ಲಘು ಬರ್ತದ. ಸ ಲಘು ಬರ್ತದ. ಲಾ ದೀರ್ಘ ಸ್ವರ ಅದ, ಅದಕ್ಕೆ ಇದಕ್ಕೆ ಗುರು ಹಾಕ್ಬೇಕು. ಆಮೇಲೆ ಅರ್ಪ ಒತ್ತಕ್ಷರದ ಹಿಂದಿನ ಅಕ್ಷರ ಇರುವುದನ್ನು ಒಂದು ಕಾರಣದಿಂದ ಇದು ಗುರು ಆಗ್ತದೆ, ಇದಕ್ಕೆ ಲಘು ಬರ್ತದೆ. ರಾ ದೀರ್ಘ ಅದಾವ, ಗುರು ಗುರು ರಾ ರಾ ದೊಡೆಂ ದೊಡಂ ಇದು ಲಘು ಬರ್ತದ. ದಮ್ ಅಮ್ ಇರೋದ್ರಿಂದ ಇದಕ್ಕೆ ಗುರು ಬರ್ತದ. ತಡೆಯಲೆಂದಿರ್ಪ ಎಂದಿರ್ದ ತ ಲಘು ಡೇ ಲಘು ಹ್ರಸ್ವಸ್ವರ ಯ ಹ್ರಸ್ವಸ್ವರ ಲಘು ಲೆಂ ದೀರ್ಘ ಅಮ್ ಇರೋದ್ರಿಂದ ಅದ್ರೊಳಗೆ ದೀರ್ಘ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಇದಕ್ಕೆ ಲಘು ಬರ್ತದೆ. ಲೇಖನ ದೀರ್ಘದ ಗುರು ಬರ್ತದ. ಹ್ರಸ್ವಸ್ವರ ಲಘು, ನ ಹ್ರಸ್ವಸ್ವರ ಲಘು, ವ ಹ್ರಸ್ವಸ್ವರ ಲಘು, ಇದು ನೋ ದೀರ್ಘ ಅದ ಇದ್ರೊಳಗ ಇದು ಗುರು ಆಗ್ತದ, ಇದಕ್ಕ ಲಘು ಬರ್ತದ ಹ್ರಸ್ವಸ್ವರ ಇರೋದ್ರಿಂದ. ಇದ್ರಾಗ ಸ್ವಲ್ಪ ಹಿಂದೆ ಮುಂದೆ ಸರದ್ಬಿಟ್ಟು ಟೈಪಿಂಗ್ ಮಿಸ್ಟೇಕ್ ಆಗಿದೆ. Please subscribe my channel, hit the bell icon and save the playlist. Thank you very much. Bye bye.